ನಮಸ್ತೆ ಸ್ನೇಹಿತರೆ, yajamana ಧಾರಾವಾಹಿಯ ಹದಿನೈದನೇ ಎಪಿಸೋಡ್ಗೆ ಸ್ವಾಗತ. ನೋಡದೆ ಮದುವೆ ಆಗ್ತೀನಿ ಎಂದಿದ್ದ ಹುಡುಗಿ ನೋಡ್ಲಿಕ್ಕೆ ರಾಘು ಸ್ನೇಹಿತನ ಜೊತೆ ಹೋಗಿದ್ದಾನೆ. ಆಗ ಅವನ ಫೋನ್ ರಿಂಗ್ ಆಗುತ್ತೆ. ತೆಗೆದು ನೋಡಿದ್ರೆ ಝಾನ್ಸಿ ಕಾಲ್ ಮಾಡಿದಾಳೆ. ಇವ್ರು ಯಾಕಪ್ಪ ಇವಾಗ ಕಾಲ್ ಮಾಡಿದ್ರು ಅಂತ ಒಂದ್ ನಿಮಿಷ ಅಂತ ಎದ್ದು ಪಕ್ಕಕ್ಕೆ ಫೋನ್ ತಗೊಂಡು ಬಂದು ರಿಸೀವ್ ಮಾಡ್ತಾನೆ. ಆ ಕಡೆಯಿಂದ ಹಾಯ್ ಡಾರ್ಲಿಂಗ್, ಏನ್ ಮಾಡ್ತಿದೀಯಾ ಅಂತ ಝಾನ್ಸಿ ತಾತನ ಜೊತೆ ಕೂತಿದ್ದೋಳು ಎದ್ದು ಪಕ್ಕಕ್ಕೆ ಬರ್ತಾಳೆ. ಇಲ್ಲಿ ರಾಘು ಡಾರ್ಲಿಂಗ್ ಅಂದಿದ್ದಕ್ಕೆ ಶಾಕ್ನಲ್ಲಿ ಮೇಡಮ್ ಅಂತಾನೆ. ಏನ್ ಮಾಡ್ತಿದೀಯಾ ಅಂದೆ ಅಂತ ಕೋಪದಲ್ಲಿ ಕೇಳ್ತಾಳೆ. ಅದಕ್ಕೆ ರಾಘು ತಿರುಗಿ ಹುಡುಗಿ ಕಡೆ ನೋಡ್ತಾ, ಮೇಡಮ್ ಹೆಣ್ಣೋಡಕ್ ಬಂದಿದ್ದೀನಿ ಮೇಡಮ್ ಅಂತಾನೆ. ಝಾನ್ಸಿ ಫುಲ್ ಶಾಕ್ನಲ್ಲಿ what, ಎಲ್ಲಿದ್ದೀಯಾ, ಏನ್ ಮಾಡ್ತಿದೀಯಾ ಅಂತ ಕೇಳಿದೆ ಅಂದಿದ್ದಕ್ಕೆ ರಾಘು, ಅದು ನನ್ನ ತಂಗಿ ಮದುವೆ ಇತ್ತಲ್ಲ ಮೇಡಮ್, ಗಂಡಿನ ಮನೆಗೆ ಬಂದಿದ್ದೆ ಅಂತಾನೆ. ಅಂದ್ಮೇಲೆ ಹುಡುಗನ್ ನೋಡ್ಲಿಕ್ಕೆ ಹೋಗಿದ್ದೀನಿ ಅಂತ ಹೇಳು, ನಾನೆಲ್ಲೋ ದುಡ್ಡು ಸಿಕ್ಕಿದ ಮೇಲೆ ನಿನ್ ತಂಗಿ ಜೊತೆಗೆ ನಿನ್ ಮದುವೆ ಆಗೋಕ್ಕೂ ಹುಡುಗಿ ನೋಡಕ್ ಹೋಗಿದೀಯನೋ ಅನ್ಕೊಂಡೆ ಅಂತಾಳೆ ಝಾನ್ಸಿ. ಫೋನಲ್ಲಿ ಮಾತಾಡುವಾಗ ಎಲ್ಲಿ ಕೇಳಿಸ್ಕೊಂಡ್ಬಿಡ್ತಾರೋ ಅಂತ ಪದೇ ಪದೇ ತಿರುಗಿ ನೋಡ್ತಿದ್ದ ರಾಘುನ ನೋಡಿ ಹುಡುಗಿ ತಂದೆ, ಅವನು ಫೋನಲ್ಲಿ ಮಾತಾಡ್ತಾ ಇದ್ರು ಅವನ ಗಮನ ಎಲ್ಲ ನಮ್ಮ ಹುಡುಗಿ ಕಡೆನೇ ಇದೆ, ನೋಡಿದ್ಯಾ ತಾರಾ ಅಂತ ತನ್ನ ಹೆಂಡತಿ ಕೇಳ್ತಾನೆ. ಈ ಕಡೆ ಝಾನ್ಸಿ, ನೋಡು ನಾಳೆ ನಂದು ನಿಂದು ಮದ್ವೆ ನೆನ್ಪಿದೆಯಲ್ಲ ಅಂದಾಗ, ಹಾ ಹಾ ಮೇಡಮ್ ಗೊತ್ತು ಅಂತಾನೆ ರಾಘು. ಈಗ ನಮ್ಮ ತಾತ ಮಾತಾಡ್ಬೇಕಂತೆ, ಸ್ಪೀಕರ್ಗೆ ಹಾಕಿರ್ತೀನಿ, ಹುಷಾರಾಗಿ ಮಾತಾಡು ಅಂತ ತಾತಂಗೆ ಫೋನ್ ಕೊಡ್ತಾಳೆ. ಆವಾಗ ತಾತ, ನಾನು ಮಾತಾಡ್ಬೇಕಿತ್ತು, ಅದಕ್ಕೂ ಮುಂಚೆ ನೀವಿಬ್ರು ಮಾತಾಡ್ಕೊಂಬಿಟ್ರಾ ಅಂತಾರೆ. ಲವರ್ಸ್ ಮಾತಾಡೋದು ಸಾವಿರ ಇರುತ್ತೆ ತಾತ, ಅದನ್ನೆಲ್ಲ ನಿಮ್ಮ ಮುಂದೆ ಮಾತಾಡೋಕ್ಕಾಗತ್ತಾ ಅಂತ ನಾಟಕ ಮಾಡ್ತಾಳೆ ಝಾನ್ಸಿ. ಅದು ಸರಿ ಅನು ಅಂತ ಹಾಯ್ ಜೆಂಟ್ಲ್ಮನ್ ರಾಘು ಅಂತಾರೆ. ಅವನು ಹಾಯ್ ಸರ್ ಅಂದಿದ್ದಕ್ಕೆ, ಏ ಸಾರ್ ಅಂತ ಯಾಕು ಅಂತೀಯಾ, ತಾತ ಅಂತ ಹೇಳು ಅಂತ ಹೇಳಿಲ್ವಾ ನಿಂಗೆ? ಏನಿಲ್ಲ, ನೀನು ಮೆಜರ್ಮೆಂಟ್ ಕಳಿಸಿದ್ಯಲ್ಲ, ಆ ಮೆಜರ್ಮೆಂಟ್ಗೆ ಎಲ್ಲ ಬಟ್ಟೆಗಳು ರೆಡಿಯಾಗಿ ನಮ್ಮ ಮನೆಗೆ ಬಂದ್ಬಿಟ್ಟಿದಾವೆ, ನೀನೊಂದ್ಸಾರಿ ಟ್ರಯಲ್ ನೋಡಿದ್ರೆ ಏನಾದರೂ ಆಲ್ಟ್ರೇಷನ್ ಇದ್ರೆ ಸರಿ ಮಾಡ್ಕೋಬೋದು ಅಂತ. ಅದಕ್ಕೆ ನೀನೇ ಮನೆಗೆ ಬರ್ತೀಯೋ ಅಥವಾ ನೀನಿರೋ ಜಾಗಕ್ಕೆ ಕಳಿಸ್ಲಾ ಅಂತಾರೆ ತಾತ. ಸರ್ ನಾನೇ ಬರ್ತೀನಿ ಸರ್ ಅಂತಾನೆ. ಬಂದವನು ಇಲ್ಲೇ ಇದ್ಬಿಡಪ್ಪ, ನಾಳೆ ಮತ್ತೆ ಬರೋ ತಪ್ಪುತ್ತೆ ಅಂದ ತಾತಂಗೆ, ನಾಳೆ ಬರ್ತೀನಿ ತಾತ, ನಾಳೆನೇ ಬರ್ತೀಯಾ, ಸರಿಯಪ್ಪ, ನಿಮ್ಮ ಮದುವೆ ಗ್ರ್ಯಾಂಡಾಗಿ ಮಾಡಬೇಕು ಅನ್ಕೊಂಡಿದ್ದೆ, ಆದರೆ ಝಾನ್ಸಿ ಸಿಂಪಲ್ ಆದರೆ ಸಾಕು, ಯಾವ ಶಾಸ್ತ್ರನೂ ಬೇಡ ಅಂದ್ಲು. ಇವಳು ಇಲ್ಲಿದ್ದಾಳೆ, ನೀನ್ ನೋಡಿದ್ರೆ ಅಲ್ಲೆಲ್ಲೋ ಇದೆಯಾ, ಸರಿ ಫೋನಲ್ಲೇ ನಿಮ್ಮ ಮಾತುಕತೆ ರೊಮ್ಯಾನ್ಸು ಮುಂದುವರ್ಸ್ಕೊಳ್ಳಿ ಅಂತ ಫೋನ್ ಕೊಟ್ಟು ಹೋಗ್ತಾರೆ ತಾತ. ಝಾನ್ಸಿ ಮಾತಾಡೋದೇನಿಲ್ಲ, ಮುಚ್ಕೊಂಡು ಫೋನ್ ಇಡು ಅಂತಾಳೆ. ತುಂಬಾ ಇಂಪಾರ್ಟೆಂಟ್ ಕಾಲ್ ಅನ್ಸುತ್ತೆ, ಮದ್ವೆ ಅಂದ್ರೂ ಬಿಡ್ಲಿಲ್ವಾ, ಮದ್ವೆ ಆಗೋ ಹುಡುಗಿನ ಮುಂದೆ ಕೂತ್ಕೊಂಡು ಬೇರೆಯವ್ರ ಹತ್ರ ಮಾತಾಡೋದು ಕಷ್ಟ ಆಗತ್ತೆ ಅಲ್ವಾ ಅಂತ ಹೇಳ್ತಾರೆ ಹುಡುಗಿ ಅಪ್ಪ ಅಮ್ಮ. ನೋಡಮ್ಮ, ಹುಡುಗ ಈಗ ಫ್ರೀ ಆಗಿದ್ದಾನೆ, ಇವಾಗ್ಲೇ ಕಣ್ ತುಂಬಾ ನೋಡ್ಕೊಂಡ್ಬಿಡು ಅಂತ ಹುಡುಗಿ ಅಪ್ಪ ಹೇಳಿದ್ರೆ, ಫೋಟೋ ನೋಡಿನೇ ಹುಡುಗನ ಸೂಪರ್ ಅಂತಿದ್ದೆ, ಇವಾಗ ಏನ್ ಹೇಳ್ತೀಯಾ ಅಂತ ಅಮ್ಮ ಹೇಳಿದ್ದಕ್ಕೆ ನಾನು ಇವ್ರ ಜೊತೆ ಮಾತಾಡ್ಬೇಕು ಅಂತಾಳೆ. ಏ ಕಳ್ಳಿ ಆಸೆ ನೋಡು, ಆಗ್ಬೋದು ಆಗ್ಬೋದು. ಅನಿತಾ, ರಾಘುನು ಅನಿತಾನು ಅವಳ ರೂಮಿಗೆ ಬಿಟ್ಬಾ ಅಂತ ತಂದೆ ಹೇಳಿದ್ದಕ್ಕೆ ತಾಯಿ, ಅಯ್ಯೋ ಬೇಡ ರೀ, ನೀನೇ ಕರ್ಕೊಂಡು ಹೋಗಪ್ಪ, ಅವಳ ರೂಮು ಈ ಕಡೆನೇ ಇದೆ ಅಂತಾರೆ. ರಾಘು ಎದ್ದು ವೀಲ್ ಚೇರ್ ಹತ್ರ ಬರ್ತಾನೆ. ಜೊತೆಗೆ ಇದ್ದ ಫ್ರೆಂಡ್ಗೆ, ನೀವೆಲ್ಲಿಗೆ ಹೊರಟ್ರಿ, ನೀವು ಇಲ್ಲೇ ಕೂತ್ಕೊಳ್ಳಿ, ನಿಮ್ ಜೊತೆ ಮಾತಾಡೋದಿದೆ, ನೀವು ಕರ್ಕೊಂಡೋಗಿ ಹೇಳಿ ಅಂದ್ರೆ ಅಂದಾಗ ರಾಘು ವೀಲ್ ಚೇರ್ ನಲ್ಲಿ ಕೂತಿರೋ ಹುಡುಗಿನ ಕರ್ಕೊಂಡು ಹೋಗ್ತಾನೆ. ನೀವು ನಮ್ಮ ಅಳಿಯಂದ್ರ ಬೆಸ್ಟ್ ಫ್ರೆಂಡ್, ನೀವೇನ್ ಮಾಡ್ಕೊಂಡಿದ್ದೀರಾ ಅಂತ ಹುಡುಗಿ ತಂದೆ ಕೇಳಿದ್ದಕ್ಕೆ, ಕೊಲೆ ಮಾಡೋದು ಹೇಗೆ, ಅಂದು ಗ್ಯಾಪ್ ಕೊಟ್ಟು, ನಾನು ಪುಸ್ತಕ ಓದ್ತಿದ್ದೀನಿ ಸರ್ ಅಂದಾಗ ಹುಡುಗಿ ತಂದೆ, ಓಹೋ ಜೋಕು, ನಾನು ಕೇಳಿದ್ದು ಜೀವನದಲ್ಲಿ ಏನ್ ಮಾಡ್ಕೊಂಡಿದ್ದೀರಾ ಅಂತ. ಒಬ್ಬ ದಡ್ಡನ್ ಜೊತೆ ಫ್ರೆಂಡ್ಶಿಪ್ ಮಾಡಿ ಅವನ್ ಕೆಳಗೆ ಬೀಳೋದನ್ನ ನೋಡ್ತಿದ್ದೀನಿ ಸರ್ ಅಂತಾನೆ. ಅದಕ್ಕೆ ಮತ್ತೆ ಜೋಕು ಅಂತ ನಕ್ಕು, ತುಂಬಾ ಚೆನ್ನಾಗಿ ಜೋಕ್ ಮಾಡ್ತೀರಪ್ಪ ಅಂತ ಹುಡುಗಿ ಅಪ್ಪ ಹೇಳ್ತಾರೆ. ಒಳಗಡೆ ವೀಲ್ ಚೇರ್ ತಳ್ಕೊಂಡು ಬಂದ ರಾಘುಗೆ ಅವನ ಚಿಕ್ಕಮ್ಮನಿಗೆ ಕೊಟ್ಟ ಮಾತು ನೆನಪಾಗುತ್ತೆ. ನಾನು ಬಯಸಿದ್ದು ಈ ಕುಟುಂಬದ ಪ್ರೀತಿ, ಹುಡುಗಿ ಹೇಗಿದ್ರು ನಂಗೆ ಓಕೆ ಅಂತ ಮಾತು ಕೊಟ್ಟಿದ್ದು ನೆನಪು ಮಾಡ್ಕೊಳ್ತಾನೆ. ಅಷ್ಟರಲ್ಲಿ ಏನಾದರೂ ಮಾತಾಡಿ ಅಂತಾಳೆ ಅನಿತಾ. ಏನ್ ಮಾತಾಡ್ಲಿ ಅಂದ ರಾಘುಗೆ, ನಂಗೆ ನಾಚಿಕೆ, ನಿಮ್ಗೂ ನಾಚಿಕೆನಾ? ನಂಗೆ ನೀವಂದ್ರೆ ತುಂಬಾ ಇಷ್ಟ, ಯಾವಾಗ್ಲೂ ನಿಮ್ಮ ಫೋಟೋ ನಾನು ನನ್ನ ಜೊತೆನೇ ಇಟ್ಕೊಂಡಿರ್ತೀನಿ. ಫೋಟೋದಲ್ಲಿ ನಿಮ್ಮನ್ನು ನೋಡಿದ ಕೂಡಲೇ ನಿಮ್ಮ ಮೇಲೆ ಪ್ರೀತಿ ಆಯಿತು ನಂಗೆ. ನಿಮಗೂ ಹಾಗೇನಾ? ನಾನಾ ಕೇಳಬಾರ್ದು, ಪ್ರೀತಿ ಆಗಿರೋದಕ್ಕೆ ತಾನೇ ಮದುವೆಗೆ ಒಪ್ಕೊಂಡಿರೋದು, ನನ್ನ ನೋಡೋಕ್ ಮನೆಗೆ ಬಂದಿರೋದು. ಆದರೂ ಕೇಳ್ತಿದ್ದೀನಿ, ನಾನು ಹೇಗಿದ್ದೀನಿ, ಚೆನ್ನಾಗಿದ್ದೀನಾ ಅಂತಾಳೆ ಅನಿತಾ. ಅದಕ್ಕೆ ರಾಘು ವೀಲ್ ಚೇರ್ ಮುಂದೆ ಕೂತ್ಕೊಂಡು ಅನಿತಾ ಕೈ ಇಟ್ಕೊಂಡು, ನೀವು ತುಂಬಾ ಚೆನ್ನಾಗಿದ್ದೀರಾ, ನಿಮ್ಗೇನ್ ಕಮ್ಮಿ ಅಂದಾಗ ಜೀವನ ಪೂರ್ತಿ ನಿಮ್ ಜೊತೆನೇ ಇರಬೇಕು ಅಂತ ಆಸೆ, ಇರ್ತೀರಾ ಅಲ್ವಾ ಅಂತ ಕೇಳಿದ ಅನಿತನಿಗೆ ಇರ್ತೀನಿ ಅಂತಾನೆ ರಾಘು. ನನ್ನ ಯಾವತ್ತು ಬಿಟ್ಟು ಹೋಗಲ್ಲ ಅಂತ ಮಾತು ಕೊಡಿ ಅಂದ ಅನಿತಾಗೆ, ಇಲ್ಲ ಬಿಟ್ಟು ಹೋಗಲ್ಲ, ಮದ್ವೆ ಆಗೋದು ಬಿಟ್ಟು ಹೋಗಲ್ಲ, ಜೀವನ ಪೂರ್ತಿ ಜೊತೆಗಿರೋದಕ್ಕೆ ಅಂತ ಮಾತು ಕೊಡ್ತಾನೆ ರಾಘು. ಅನಿತಾ ರಾಘುಗೆ I love you ಅಂತಾಳೆ. ರಾಘು ಅನಿವಾರ್ಯವಾಗಿ I love you to, ನಿಮ್ ಜೊತೆ ನಾನು ಯಾವಾಗಲೂ ಇರ್ತೀನಿ ಅಂತ ರಾಘು ಹೇಳ್ತಾನೆ. ಈ ಕಡೆ ರಾಘು ಮತ್ತು ಝಾನ್ಸಿ ಹನಿಮೂನ್ಗೆ ತಾತ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಝಾನ್ಸಿ ನಾನು ಮದುವೆ ಆಗ್ತೀನಿ ಅಂತ ಬಲವಂತಕ್ಕೆ ಒಪ್ಕೊಂಡಿದ್ದೀನಿ ಅಷ್ಟೇ, ಹಾಗಂತ ಎಲ್ಲ ಬಲವಂತಕ್ಕೂ ಒಪ್ಪಲ್ಲ, ನಾನು ಫಾರಿನ್ ಹೋಗಲ್ಲ ಅಂತಾಳೆ. ಅದಕ್ಕೆ ತಬಲ ಹಾಗಿದ್ರೆ ಹನಿಮೂನ್ ಈ ಮನೇಲೇ ಅಂತಾನೆ. ಅದಕ್ಕೆ ತಾತ ಆರ್ಡರ್ ಆಯ್ತಲ್ಲೋ, ಇನ್ನೇನು ನೀನು ಮಲ್ಲಿ ಸೇರ್ಕೊಂಡು ರೂಮ್ ರೆಕಾರ್ಡ್ ಡೆಕೋರೇಟ್ ಮಾಡಿ ಅಂತಿದ್ದ ಹಾಗೆ ತಾತ ಅಂತಾಳೆ ಝಾನ್ಸಿ. ಅಯ್ಯೋ ನಾನು ಹೆಲ್ಪ್ ಮಾಡ್ತೀನಮ್ಮ, ನಿನ್ ಟೇಸ್ಟಿಗೆ ಹೇಗೆ ರೆಡಿ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ಅಂತ ತಬ್ಲನ್ ಕರ್ಕೊಂಡು ಹೋಗ್ತಾರೆ. ಈ ಕಡೆ ರಾಘು ಮತ್ತು ತರುಣ ಮಾತಾಡ್ತಿದ್ರೆ, ಈ ನಿನ್ ಮೌನನೇ ಕಣೋ ನಿನ್ನ ಹಾಳು ಮಾಡ್ತಿರೋದು, ಮಾತಾಡೋ ಕಡೆ ಕರೆಕ್ಟ್ ಆಗಿ ಮಾತಾಡಿದ್ರೆ ಇವತ್ತು ನಿಂಗೆ ಈ ಪರಿಸ್ಥಿತಿ ಬರ್ತಿದ್ದ ಹೇಳು ಅಂತ ತರುಣ ಕೇಳಿದ್ದಕ್ಕೆ ಏನಾಯ್ತು ಅಂತಾನೆ ರಾಘು. ಇನ್ನೇನಾಗ್ಬೇಕು, ನಿನ್ ಚಿಕ್ಕಮ್ಮನ್ ಕುತಂತ್ರ ಬಯಲಾಯ್ತಲ್ಲ, ನಾನು ಅವತ್ತೇ ಬಡ್ಕೊಂಡೆ ಇದರಲ್ಲಿ ಏನೋ ಮಸ್ಲತ್ತಿದೆ ಅಂತ, ಆದ್ರೆ ನೀನು ಅಸ್ಲಿಯತ್ ತಿಳ್ಕೊಳ್ದೆ ಹೋಗಿ ಮಾತು ಕೊಟ್ಟು ಬಂದಿದೀಯಾ ಅಂತ ಕೇಳಿದ ತರುಣಂಗೆ, ಕೊಟ್ಟಿರೋ ಮಾತು ನೆರವೇರಿಸೋದು ಅಷ್ಟೇ ನಮ್ ಕರ್ತವ್ಯ ಅಂತಾನೆ ರಾಘು. ನಿಂಗೆ ತಲೆ ಕಟ್ಟಿದೀಯ ರಾಘು, ನಿನ್ ಟ್ರಾಪ್ ಮಾಡ್ತಿದ್ದಾರೆ ಕಣೋ, ನಿನ್ ತಂಗಿ ಮದುವೆ ಖರ್ಚು ನಿನ್ನಿಂದನೇ ಆಗ್ಲಿ ಅನ್ನೋದು ನಿನ್ನ ಚಿಕ್ಕಮ್ಮನ ಆಸೆ, ಕೈಕಾಲು ಬಿದ್ದೋಗಿರೋ ಮಗಳನ್ನ ಪ್ಲಾನ್ ಮಾಡಿ ನಿನಗ್ ಗಂಟಾಕೋ ಸ್ವಾರ್ಥ ಅನಿತಾ ಅಮ್ಮಂದು, ಏನೋ ಇದೆಲ್ಲ ಅಂತ ತರುಣ ಕೇಳಿದಕ್ಕೆ, ಪ್ರಶ್ನೆ ಮಾಡಿದ್ರೆ ಮದುವೆ ಪ್ರಯಾಣ ನಿಲ್ಲುತ್ತೆ ತರುಣ, ಸುಮ್ಮನೆ ಇದ್ರೆ ನಿನ್ ಬಾಳ್ ಹಾಳಾಗುತ್ತೆ, ನಿನ್ನ ಉಪಯೋಗಿಸ್ಕೊಳ್ತಿದ್ದಾರೆ ಅಂತ ಹೇಳಿದ ತರುಣಂಗೆ, ಅಂದ್ರೆ ಎಲ್ಲೋ ಒಂದ್ ಕಡೆ ಉಪಯೋಗ ಬರ್ತಿದ್ದೀನಿ ಅಂತ ತಾನೇ ಅರ್ಥ ಅಂತಾನೆ ರಾಘು. ಇದನ್ನ ದೊಡ್ಡ ಮಾತು ಅನ್ನಲ್ಲ, ದಡ್ಡ ಮಾತು ಅಂತಾರೆ. ರಾಕ್ಷಸಿ ಕಣೋ ನಿನ್ ಚಿಕ್ಕಮ್ಮ, ನಿನ್ ಜೀವನ ಬಲಿ ಕೊಡ್ತಿದ್ದಾರೆ, ಅವ್ರ ಮಗಳ ಜೀವನ ಕಟ್ಕೊಳ್ಳೋದಕ್ಕೆ ನಿನ್ ಜೀವನ ಕೆಡುವುದಾ? ನಡಿ ಈಗ್ಲೇ ಅವ್ರ ಮನೆಗೆ ಹೋಗಿ ಈ ಸಂಬಂಧ ಆಗಲ್ಲ ಅಂತ ಹೇಳು, ಕೈಲಾಗದವಳ ಕೊರಳಿಗೆ ತಾಳಿ ಕಟ್ಟಕ್ ಆಗಲ್ಲ ಅಂತ ಹೇಳು ಎಂದು ನಡಿ ಅಂದ ತರುಣಂಗೆ, ನಿಂತ್ಕೊಳ್ಳು, ಮಿಥುನ್ ಪಲ್ಲವಿ ಮದುವೆ ಆಗ್ಬೇಕು ಅಂದ್ರೆ ನಂದು ಅನಿತಾದು ಮದುವೆ ಆಗ್ಲೇಬೇಕು ಅಂತ ಕಂಡೀಷನ್ ಹಾಕಿದಾರೋ, ಒಪ್ಪಿಗೆ ಅಂತ ಚಿಕ್ಕಮ್ಮ ಮಾತು ಕೊಟ್ಟಿದ್ದಾರೆ, ಆ ಮಾತನ್ನ ನೆರವೇರಿಸ್ತೀನಿ ಅಂತ ನಾನ್ ಚಿಕ್ಕಮ್ಮಂಗೆ ಮಾತು ಕೊಟ್ಟಿದ್ದೀನಿ, ಅದೇ ಮಾತನ್ನ ಅನಿತಾ ಅವರ ಅಪ್ಪ ಅಮ್ಮಂಗೂ ಹೇಳಿದೀನಿ, ಹಾಗೆ ರೂಮ್ನಲ್ಲಿ ಅನಿತಾ ಕೈ ಮೇಲೆ ಕೈ ಇಟ್ಟು ಮಾತು ಕೊಟ್ಟಿದ್ದೀನಿ ತರುಣ ಅಂದ ರಾಘುಗೆ, ಏನ್ ಸಾಯಕ ಅಂತ ಕೇಳ್ತಾನೆ ತರುಣ. ಆವಾಗ ರಾಘು, ಹ್ಮ್ ಸಂಬಂಧಗಳನ್ನ ಬದುಕ್ಸೋಕೆ. ಬೇರೆ ಹುಡುಗಿರನ್ನ ಯಾರು ಬೇಕಾದ್ರೂ ಮದುವೆ ಆಗ್ಬೋದು, ಆದ್ರೆ ಇಂಥವ್ರನ್ನ ಅವರಿಗೂ ಮದುವೆ ಆಗ್ಬೇಕು ಅಂತ ಆಸೆ ಇರಲ್ವಾ ತರುಣ? ಇಷ್ಟಕ್ಕೂ ಯೋಗ್ಯತೆ ಅನ್ನೋದು ಮನುಷ್ಯರ ದೃಷ್ಟಿ, ಯೋಗ ಅನ್ನೋದು ದೇವರ ಸೃಷ್ಟಿ. ದೇವರು ನಡೆಸಿದಂಗೆ ನಡೀಲಿ. ನಡಿ, ಝಾನ್ಸಿ ಮನೆಗೆ ಹೋಗ್ಬೇಕು, ಅವ್ರ ತಾತ ಬೇರೆ ಫೋನ್ ಮಾಡಿದ್ರು ಅಂತ ಹೊರಡ್ತಾರೆ. ಅಷ್ಟೊಂದು ನಾಚ್ಕೊಂಡ್ರೆ ಹೇಗೆ ಸಿಸ್ಟರ್, ಏನಾದ್ರು ನಮ್ಮ ರಾಘುಭಾವ ಏನ್ ಮಾತಾಡಿದ್ರಿ ಅಂತ ಕೇಳಿದ ಮಿಥುನ್ಗೆ ಅನಿತಾ ತುಂಬಾ ಮಾತಾಡಿದ್ರು, ನಾನು ತುಂಬಾ ಸುಂದರವಾಗಿದ್ದೀನಂತೆ ಅಂತ ಹೊಗಳಿದ್ರು. ಅದಕ್ಕೆ ನೀನ್ ಹೇಳಿದ ನೀನೇನು ಹೇಳಿದೆ ಅಂತ ಕೇಳಿದ ಅಣ್ಣಂಗೆ, ಹೋಗಣ್ಣ ನಾಚಿಕೆ ಆಗತ್ತೆ ಅಂತಾಳೆ. ನಿನ್ ಬಾವಿ ಗಂಡ ಇಲ್ಲೇನೂ ಇಲ್ಲ, ಏನಾಯ್ತು ಅಂತ ಹೇಳು ಅಂತ ಒತ್ತಾಯ ಮಾಡಿದ್ದಕ್ಕೆ ನಾನು ಅವರಿಗೆ I love you ಅಂದೆ. ಅದಕ್ಕೆ ಅವರೇನಂದ್ರು ಅಂದಾಗ ಅವರು I love you two ಅಂದ್ರು. ಅಷ್ಟೇ ಅಲ್ಲ, ನನ್ನ ಕೊನೆ ಉಸಿರಿರುವವರೆಗೂ ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ನನ್ನ ಕೈ ಮೇಲೆ ಕೈ ಇಟ್ಟು ಮಾತು ಕೊಟ್ರು ಅಂತಾಳೆ ಅನಿತಾ. ಅದಕ್ಕೆ ಅನಿತಾ, ಅಪ್ಪ ನಿನ್ನ ಮಾತು ಕೇಳಿ ತುಂಬಾ ಖುಷಿ ಆಯ್ತು, ನಿನಗೆ ಒಳ್ಳೆ ಗಂಡನೇ ಸಿಕ್ಕಿದ್ದಾನೆ, ನನ್ನ ಮಗಳು ತುಂಬಾ ಅದೃಷ್ಟ ಮಾಡಿದೆ ಕಣೆ ಅಂತ ಹೆಂಡತಿಗೆ ಹೇಳ್ತಾನೆ. ಹೌದು, ನಾನು ತುಂಬಾ ಅದೃಷ್ಟವಂತೆ, ನನ್ನ ಗಂಡ ಆಗೋರು ತುಂಬಾ ಒಳ್ಳೆಯವರು ಅಂತ ಅನಿತಾ ಹೇಳ್ತಾಳೆ. ಈ ಕಡೆ ರಾಘು ಮತ್ತು ತರುಣ ಝಾನ್ಸಿ ಮನೆಗೆ ಬಂದಿದ್ದಾರೆ. ತಾತ welcome gentleman Raghu ಅಂತ ಕರೆದು ಬಟ್ಟೆ ಟ್ರಯಲ್ ನೋಡಪ್ಪ ಅಂತ ಹೇಳಿ ಝಾನ್ಸಿ ನೀನು ಹೋಗಮ್ಮ ಅಂತಾರೆ. ನಾನ್ಯಾಕೆ ಹೋಗ್ಬೇಕು ಅಂತಾಳೆ ಝಾನ್ಸಿ. ಏನಮ್ಮ ಹಿಂಗೆ ಹೇಳ್ತಿದೀಯಾ, ಅವನು ನಿನ್ ಮದ್ವೆ ಆಗೋನು. ತಾತ ಬಟ್ಟೆ ಅವಂದು, ಹಾಕೊಳ್ಳೋದು ಅವನು, ಮಧ್ಯೆ ನಾನ್ಯಾಕೆ ಅಂತಾಳೆ ಝಾನ್ಸಿ. ಪ್ರೈವೇಸಿ ಸಿಗುತ್ತೆ ಅಂತ ತಾತ ಹೇಳಿದ್ದಕ್ಕೆ ಹೋಗಿ ತಾತ ನನಗೆ ನಾಚಿಕೆ ಆಗತ್ತೆ ಅಂತಾಳೆ ಝಾನ್ಸಿ. ಅಂತೂ ಈ ಮದುವೆ ನೆಪದಲ್ಲಿ ನಿಂಗೆ ನಾಚಿಕೆ ಹುಟ್ಕೊಂತು ನೋಡು ಅಂತ ತಮಾಷೆ ಮಾಡ್ತಾರೆ ತಾತ. ಬಟ್ಟೆ ಟ್ರಯಲ್ಗೆ ರಾಘು ಜೊತೆ ಹೋಗ್ತಿದ್ದ ತರುಣನನ್ನ ಕೂರಿಸ್ಕೊಂಡು ನೀನೇನ್ ಮಾಡ್ತಿದೀಯಾ ಅಂತ ಕೇಳಿದ ತಾತಂಗೆ ಮೊಮ್ಮಗಳ ಪ್ಲಾನು ತಾತ ಗಾನು ಗ್ಯಾಪ್ ಕೊಟ್ಟು ಅನ್ನೋ ಕಾದಂಬರಿನ ರೀಸೆಂಟಾಗಿ ಓದೋಕೆ ಶುರು ಮಾಡ್ಕೊಂಡಿದ್ದೀನಿ ಸರ್ ಅಂತಾನೆ. ಅದಕ್ಕೆ ತಾತ, ಹೌದಾ, ಹೆಸರೇ ಬಹಳ ವಿಚಿತ್ರವಾಗಿದೆಯಲ್ಲ, ಕಥೆಯಲ್ಲಿ ಏನೇನಾಗತ್ತಪ್ಪ ಅಂತಾರೆ. ಅದಕ್ಕೆ ತರುಣ, ಈಗ ಶುರು ಆಗಿದೆ ಸರ್, ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗತ್ತೆ ಅಂತ ಝಾನ್ಸಿ ಕಡೆ ನೋಡ್ತಾ ಹೇಳ್ತಾನೆ. ಆಮೇಲೆ ಅದೇನೋ ಸರ್, ಪಾತ್ರಗಳೆಲ್ಲ ನನ್ನ ಕಣ್ಮುಂದೆನೆ ಬಂದಂಗಾಗತ್ತೆ ಅಂತಾನೆ. ಅಷ್ಟು ಚೆನ್ನಾಗಿ ಬರ್ದಿದ್ದಾನ ಆ ರೈಟರು, ಹೆಸರೇನಪ್ಪ ಅಂತ ತಾತ ಕೇಳಿದ್ರೆ ವಿಧಿ ಅಂತಾನೆ ತರುಣ. ನಾನೆಲ್ಲೂ ಕೇಳಿಲ್ವಲ್ಲಪ್ಪ ಅಂತ ತಾತಂಗೆ, ಎಲ್ಲರಿಗೂ ಹಳವ ಸರ್, ಆದ್ರೆ ಕಾದಂಬರಿ ಲೋಕಕ್ಕೆ ಹೊಸಬ. ಅಷ್ಟರಲ್ಲಿ ರಾಘು ರೆಡಿಯಾಗಿ ಬರ್ತಾನೆ. ನೋಡಿದ ತಾತ ಮತ್ತೆ ತರುಣ ಖುಷಿ ಆಗ್ತಾರೆ.